Hi guys, welcome to my vlog. We are now in ಯಾವ ಬೆಟ್ಟನ ಇದು?
ಹಾಸ್ಟೆಲ್ ಎದುರುಗಡೆ.
ಹಾಸ್ಟ್ಲ್ ಎದುರುಗಡೆ ಇರೋ ಬೆಟ್ಟ.
ಅಲ್ಲ, ಹಿಂದ್ಗಡೆ, ಸಾರಿ.
ಹಿಂದ್ಗಡೆ ಇರೋ ಬೆಟ್ಟ ನೋಡಿ, ಸವೀರಿ.
ನಮ್ಮ ಹಾಸ್ಟೆಲ್ ತೋರ್ಸ.
ನಮ್ಮ ಹಾಸ್ಟ್ಲು ತೋರಿಸ್ತೀನಿ ರೀ.
ಆಮ್ಯಾಗ ಈ ಕಡೆ ಹುಡುಗಿರ ಹಾಕೋದು.
ನೋಡಿ, ಇದು ಬಾಯ್ಸ್ BCM hostel.
ಮಧ್ಯೆ ಒಂದು ಬೆಟ್ಟ, ಕೋಟೆ ತರ, ಈ ಕಡೆ.
ಯಾವುದಿದು? Boys BCM hostel, Kempegowdana Doddi.
Devaraja Aras ಅವ್ರದ್ದು.
ಹಾಂ, ಕೆಂಪೇಗೌಡನ ದೊಡ್ಡಿ. ಇದು ಈ ಕಡೆ ಇದೆ.
ಹಿಂಗೆ ತಿರುಗಿ.
ಇದು ಬೆಟ್ಟ ಮಧ್ಯದಲ್ಲಿ ಹಿಂಗೆ ತಿರುಗಿದ್ರೆ ಯಾವುದಿಲ್ಲಿ?
ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ.
ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಕಾಣಿಸ್ತಿದೆಯಲ್ಲ, ಇದ್ರ ಮುಂದ್ಗಡೆ ಇರೋದೇ BCM girls hostel.
ಒಬ್ರು ಕಾಣಿಸ್ತಿಲ್ಲ.
ಒಬ್ಬರು ಕಾಣಿಸ್ತಾ ಇಲ್ಲ. ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ. ಮಧ್ಯಾಹ್ನ ನಮಗೂ ಮಾಡೋಕ್ಕೆ ಕೆಲಸ ಇರಲಿಲ್ಲ, ಬಂದಿದ್ದೀವಿ.
ಮಠ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಬೆಟ್ಟ ಹತ್ತಕ್ಕೆ.
ಇವನು ನನ್ನ ಫ್ರೆಂಡು ಸಂತೋಷ್ ಅಂತ. ಇವನು ಮದ್ದೂರವನು, ಮದ್ದೂರಲ್ಲ, ಕೊಕ್ಕರೆಬೆಳ್ಳೂರವನು. ಎಲ್ಲಿ ಹೋದ್ರೂ ಫೋನ್ ನೋಡ್ತಾನೆ ಇರ್ತಾನೆ.
ಅವ್ರವ್ರಿಗೆ ಫಾರಿನ್.
ಆಸ್ಟ್ರೇಲಿಯಾ, ಯುರೋಪ್ ಎಲ್ಲ ಕಡೆಯಿಂದಲೂ ಕೊಕ್ಕರೆ ಬರ್ತವೆ ಇವ್ರಿಗೆ. ಜಗತ್ ಪ್ರಸಿದ್ಧಿ. ಬರೀ ಬೆಟ್ಟನೇ ಕಾಣಿಸ್ತಿದೆ ಸುತ್ತ ಎಲ್ಲೇ ನೋಡಿದ್ರು.
ಬೆಟ್ಟ, ದೂರದಲ್ಲಿ ಬೆಟ್ಟಗಳು.
ಬಾಯ್.